ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ವಿಷ್ಣು ಸಮಾಧಿಯನ್ನ ರಾತ್ರೋರಾತ್ರಿ ನೆಲಸಮ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಕೋರ್ಟ್ ಹೇಳಿತ್ತು, ಹೈಕೋರ್ಟ್, ಇದನ್ನ ನೆಲಸಮ ಮಾಡಬಹುದು ಅಂತ. ಹಾಗಾಗಿ ನಿನ್ನೆ ಮಾಡ್ಕೊಂಡಿದ್ದಾರೆ. ಇವತ್ತು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಹೇಡಿಗಳು, ರಣ ಹೇಡಿಗಳು ಸರ್ ಇವರು. ಎದುರ್ಸಕ್ ಫೇಸ್ ಹೊಡೆದಿರೋದು. ಇವಾಗ ಬರ್ಲಿ ಸರ್, ಅವ್ನು ಯಾವನ ಅವನು ಬರ್ಲಿ ಸರ್, ನನ್ ಏನ್ ಮಾಡ್ತಾರೆ ಮಾಡ್ಲಿ.
ಎರಡನೇದು, ಇದು ಖಾಸಗಿ ಜಾಗ. ಇದು ಈ ಸಮಸ್ಯೆ ಅವತ್ತಿಂದ ಇತ್ತು, ಭಾಳ ಜನ ಟ್ರೈ ಮಾಡಿದ್ವಿ. Who stopped you? ನಿಮ್ಮನ್ನು ತಡೆದಿರುವವರು ಯಾರು? ಆಗಲಿಲ್ಲ ಅದನ್ನು ಸಾಲ್ವ್ ಮಾಡೋಕ್ಕೆ. ಸರ್ಕಾರ ಖರೀದಿ ಮಾಡಬೇಕಾಗಿತ್ತು, ಸರ್ಕಾರಕ್ಕೆ ಆಸಕ್ತಿ ಇರಲಿಲ್ಲ. ಯಾಕಂದರೆ ವಿಷ್ಣುವರ್ಧನ್ ವಿಚಾರದಲ್ಲಿ ಸರ್ಕಾರಕ್ಕೆ ಆಸಕ್ತಿ ಇರಬೇಕಾದಂಥ ಯಾವ ಕಾರಣಗಳು ನನಗೇನು ಕಾಣಲಿಲ್ಲ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಇದ್ದಿದ್ದಿದ್ರೆ ಒಂಚೂರು ನೀವು ಯಡಿಯೂರಪ್ಪನವರು ಇವ್ರು ಯಾರು ಇದ್ದಾಗ ಏನಾದ್ರು ಆಗಬೇಕಾಗಿತ್ತು.
ಕರೆಕ್ಟ್ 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 ಅಪ್ಪ.
ಭಾಳ ಜನಕ್ಕೆ ಆಸಕ್ತಿ ಇಲ್ಲ ವಿಷ್ಣುವರ್ಧನ್ ವಿಚಾರದಲ್ಲಿ. ಭಾಳ ಜನರ ವಿಚಾರದಲ್ಲಿ ಭಾಳಷ್ಟು ಆಸಕ್ತಿಗಳು ಭಾಳ ಜನಕ್ಕಿತ್ತು.
ನಿನಗ್ಯಾಕೆ ಅವಮಾನ?
ಕೆಲವು ಸರಿ ದೊಡ್ಡ ಹೀರೋಗಳಾಗ್ತಾರೆ, ಜನಮಾನಸವನ್ನ ಗೆಲ್ತಾರೆ.
ಈ ಪ್ರಪಂಚದಲ್ಲಿ ಒಬ್ಬೊಬ್ಬರಿಗೂ ಒಂದೊಂಥರ ಹುಚ್ಚು.
ಬಟ್ ಅವರ ನಿಧಾನಾನಂತರ ಸಿಕ್ಕಬೇಕಾದ ಗೌರವ ಮತ್ತು
ಮನ್ನಣೆ. ಮನ್ನಣೆ ಸಿಗಲ್ಲ.
ಮನ್ನಣೆ ಅವ್ರಿಗೆ ಸಿಕ್ಕಲ್ಲ.
ಕೆಲವರಿಗೆ ಪದವಿ ಹುಚ್ಚು, ಇನ್ ಕೆಲವರಿಗೆ ಹೆಸರು ಮಾಡೋ ಹುಚ್ಚು.
ಯಾಕಂದರೆ ಅವ್ರನ್ನ ಮೆಚ್ಚಿದ್ದ ಅಭಿಮಾನಿಗಳಿಗೆ ಏನೂ ಮಾಡೋಕ್ಕಾಗಲ್ಲ, ಶಕ್ತಿ ಇರಲ್ಲ. ಮಾಡಬಹುದಾದವರು ಅದನ್ನು ನಿರ್ಲಕ್ಷ್ಯಕ್ಕೆ ಒಳಪಡಿಸ್ತಾರೆ.
ಆಯ್ತು, ಆಮೇಲೆ
ಈ ದೇಶ ಅನುಭವಿಸುವ ದುಷ್ಟ ಕಾರಣಗಳ ಪಟ್ಟಿಯಲ್ಲಿ ಒಂದೆರಡು ಕಾರಣಗಳು ವಿಷ್ಣುಗೂ ಅಂಟಿತ್ತು.
ತಡೆಯುವ ಶಕ್ತಿ ಒಳ್ಳೆ ಮನಸೋರಿಗಷ್ಟೇ ಕಾಣೋ.
ಅದರ ಪರಿಣಾಮ
ಅಷ್ಟೇ, ಇದು ಇನ್ನೇನು ಇಲ್ಲ.